ಆನೇಕಲ್ ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ ಎರಡರಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಆನೇಕಲ್ ಪುರಸಭೆ ಸಹಯೋಗದಲ್ಲಿ ವಾರ್ಡ್ ನಂಬರ್ ಎರಡರ ಸಾಯಿ ಗಾರ್ಡನ್, ಸುಭಾಷ್ ನಗರ ಮತ್ತು ಆಶ್ರಯ ಜನತಾ ಕಾಲೋನಿಯಲ್ಲಿ ಒಟ್ಟು ಎಂಬತ್ತು ಲಕ್ಷ ವೆಚ್ಚದ ವಿವಿಧ ಅಂಗನವಾಡಿಗಳ ನಿರ್ಮಾಣ ಕಾಮಗಾರಿಗೆ ಇಂದು ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಗುದ್ದಲಿ ಪೂಜೆ ನೆರವೇರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ಕವಿತಾ, ಆನೇಕಲ್ ಪುರಸಭೆ ಅಧ್ಯಕ್ಷರಾದ ಸುಧಾ ನಿರಂಜನ್, ಉಪಾಧ್ಯಕ್ಷರಾದ ಭುವನ ದಿನೇಶ್, ಪುರಸಭೆ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಪದ್ಮನಾಭ, ಪುರಸಭೆ ಸದಸ್ಯರುಗಳಾದ ರಾಜೇಂದ್ರ ಪ್ರಸಾದ್, ಮಾಲತೇಶ್, ಮುನಾವರ್ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವೃತ್ತಿ ಮೇಲ್ವಿಚಾರಕರು, ಅಂಗನವಾಡಿ ಕಾರ್ಯಕರ್ತರು, ಸಹಾಯಕರು, ಪುರಸಭೆ ಸದಸ್ಯರು, ಮುಖಂಡರು ಮತ್ತು ಸಾರ್ವಜನಿಕರು ಭಾಗವಹಿಸಿದರು.
ಜಗತಃ ಪಿತಃ ಶುಭಾರ್ಯ ಜಗದ್ಗುರ ಶುಭರೇಣಾಃ ಪೂರ್ವಾಚರಿತಃ ಏವಂ ಗುಣವಿಶೇಷೇ ಷಣ್ಮನ್ನೋದವಿಸ್ಸಿತ ಸಾದರಂ ಅಸ್ಮಿನ್ ಮಂಡಲೆ ಬಿಂಬೇವ ಓಂ ಭೂಃ ಓಂ ಭುವಃ ಓಂ ಭೂರ್ಭುವಸ್ವಃ ಮಹಾಕ ಸರ್ವದೇವಾನಾಂ ಧೂಪೋಹಂ ಪ್ರತಿಪುಷ್ಯತ ಸರ್ವಧೂಪಮಾಗ್ರಾಪೇಕದೇವಾಃ ಯಜಮಾನಾಯಿತ್ತೇಜೋ ದದಾತಿ ಆನಂದಾದಿ ಕರ್ಪೂರದೀಪಮಂಗಲಂ ನಿರಾಜనం ದರ್ಶಯಾಮಿ. ನಿರಾಜನಾನಂತರೇಣ ವಿಶೇಷ.
ಈ ದಿನ ವಾರ್ಡ್ ನಂಬರ್ ಎರಡರಲ್ಲಿ ಒಂದು ಅಂಗನವಾಡಿ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಮಾಜಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಕ ಮಹಿಳಾ ಅಭಿ ಕಲ್ಯಾಣದ ಕವಿತಾರವರು ಹಾಗೆ ಎಲ್ಲ ಸದಸ್ಯರುಗಳನ್ನು ಇಲ್ಲಿ ಬಂದಿದ್ದಾರೆ. ಈ ಕಾರ್ಯಕ್ರಮ ಅತ್ಯುನ್ನತವಾಗಿ ಹಾಗೂ ಚೆನ್ನಾಗಿ ನಡಿಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸ್ಕೋತಾ ಇದ್ದೀನಿ. ಈ ಕಟ್ಟಡ ಒಳ್ಳೆ ಆಗಿ ಒಳ್ಳೆ ಮಕ್ಕಳಿಗೂ ಒಳ್ಳೆ ವಿದ್ಯಾಭ್ಯಾಸ ದೊರಕಬೇಕು, ಎಲ್ಲ ಮಕ್ಕಳು ಸತ್ಪ್ರಜೆಗಳಾಗಿ ಹೊರಹೊಮ್ಮಬೇಕು ಅಂತ ಆಶಿಸ್ತಾ ಇದ್ದೀನಿ. ಇನ್ನೂ ನಾಲ್ಕು ಕಾರ್ಯಕ್ರಮದ ಪೂಜೆಗಳು ಒಟ್ಟಿಗೆ ಸಾಯಿ ಗಾರ್ಡನ್ ಹಾಗೆ ಆಮೇಲೆ ಆಶ್ರಯ ಯೋಜನೆದು ಹಾಗೆ ಪಂಪ್ ಹೌಸು, ಸುಭಾಷ್ ನಗರ, ಐದು ಪುರಸಭಾ ವತಿಯಿಂದ ನಿವೇಶನಗಳನ್ನು ನೀಡಲಾಗಿತ್ತು. ಎಲ್ಲ ಪೂಜೆಗಳನ್ನು ಒಂದೇ ಅಡಿ ಸೂರಿನಡಿ ಮಾಡಿದ್ದೀವಿ.
ಈಗೇನು ನಮ್ಮ ಆನೇಕಲ್ ಪಟ್ಟಣದಲ್ಲಿ ನಾವೇನು ಮೊದಲು ಈಗಾಗಲೇ ಪ್ಲಾನ್ ಮಾಡಿದ್ವಿ, ಎಲ್ಲ ವಾರ್ಡ್ಗಳಲ್ಲೂ ಸ್ವಂತ ಕಟ್ಟಡ ಇರಬೇಕು ಅಂತ. ಏಕೆಂದರೆ ಪಾಪ ಇಲ್ಲಿ ಅಂಗನವಾಡಿ ಕಾರ್ಯಕರ್ತರೇ ಅವ್ರ ಕಷ್ಟ ಹೇಳ್ತಿರೋದು. ನಾನು ಒಂದು ಹದಿನೈದು ಹದಿನೇಳು ವರ್ಷದಿಂದ ಪುರಸಭಾ ಸದಸ್ಯನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಾನು ಅವ್ರ ಕಷ್ಟಗಳನ್ನ ನೋಡಿದ್ದೇನೆ. ಏಕೆಂದರೆ ಒಂದು ಮಕ್ಕಳಿಗೆ ಆಟ ಸಾಮಾನು ಕೊಡಬೇಕು ಅಂದರು ಮತ್ತು ಅವ್ರಿಗೆ ಬಾಡಿಗೆ ಕಟ್ಟಬೇಕು ಅಂದರು ತುಂಬ ಕಷ್ಟ ಆಗ್ತಾಯಿತ್ತು. ಅದನ್ನು ನಾವು ಮನಗಂಡು ನಮ್ಮ ಪುರಸಭೆಯಲ್ಲಿ ನಾವೆಲ್ಲ ಎಲ್ಲ ಸದಸ್ಯರು ಸೇರಿ ಎಲ್ಲ ವಾರ್ಡ್ಗಳಲ್ಲೂ ಸ್ವಂತ ಕಟ್ಟಡ ಆಗಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಾವು ಈಗಾಗಲೇ ಎಲ್ಲ ಅಂಗನವಾಡಿ ಶಾಲೆಗಳಿಗೆ ನಾವು ಈಗೇನು ಕಟ್ಟಡಗಳನ್ನ ಸಾರಿ ಖಾಲಿ ನಿವೇಶಗಳನ್ನ ನಾವು ಕೊಟ್ಟಿದ್ವಿ. ಅದರ ಪೂರ್ವಭಾವಿಯಂತೆ ಈಗಾಗಲೇ ಒಂದು ಮೊದಲು ಒಂದು ಆರು ಕಟ್ಟಡಗಳಾಗಿತ್ತು. ಇವತ್ತು ಆನೇಕಲ್ ಪಟ್ಟಣದಲ್ಲಿ ಏನು ವಾರ್ಡ್ ನಂಬರ್ ಎರಡು ಆಗ್ಬೋದು, ಮತ್ತು ಆಶ್ರಯ ಮನೆಯಲ್ಲಿ ಈಗಾಗಲೇ ಎರಡು ಕಟ್ಟಡ, ಮತ್ತು ವಾರ್ಡ್ ನಂಬರ್ ಒಂಬತ್ತರಲ್ಲಿ ಒಂದು, ಮತ್ತು ಇಪ್ಪತ್ತೊಂದು ವಾರ್ಡ್ ನಂಬರ್ ಇಪ್ಪತ್ತೊಂದರಲ್ಲಿ ಸಾಯಿ ಗಾರ್ಡನಲ್ಲಿ ಒಂದು ಕಟ್ಟಡ, ಎಲ್ಲ ಒಟ್ಟಾಗಿ ಒಂದೇ ಹತ್ರ ನಾವು ಈಗಾಗಲೇ ಪೂಜೆ ಮಾಡಿದ್ದೇವೆ. ಈಗಾಗಲೇ ಎಲ್ಲರೂ ಗೊತ್ತಿರೋ ಹಾಗೆ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾಯಿದ್ರು ಯಾವಾಗೂ, ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ವಿದ್ಯೆ ಕೊಡಿ, ಮುಂದಿನ ದಿನಗಳಲ್ಲಿ ಅದೇ ಆಸ್ತಿ ಆಗುತ್ತೆ ಅಂತ. ಅದೇ ರೀತಿಯಲ್ಲಿ ನಾವು ಸಾಕ್ತಾ ಇದ್ದೀವಿ. ಇಲ್ಲಿ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಸಿಗಲಿ ಅಂತ ಈಗಾಗಲೇ ಅಂಗನವಾಡಿ ಏನು ಶಾಲೆ ಪ್ರಾರಂಭ ಆಗ್ತಾಯಿದೆ, ಅದು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಆನೇಕಲ್ನ ನಾಗರಿಕ ಬಂಧುಗಳೇ, ಏನು ಇವತ್ತು ಪುರಸಭಾ ವ್ಯಾಪ್ತಿನಲ್ಲಿ ಅಂಗನವಾಡಿ ಕೇಂದ್ರಗಳ ಗುದ್ದಲಿ ಪೂಜೆಯನ್ನು ನೆರವೇರಿಸ್ಕೊಡ್ತಾ ಇದ್ದಾರೆ. ಅದಂತೆ ಇವತ್ತು ವಾರ್ಡ್ ನಂಬರ್ ಎರಡರಲ್ಲಿ ಸತತ ಮೂವತ್ತು ವರ್ಷಗಳ ಕನಸು ಇದು. ನಮ್ಮ ಶಾಸಕರು ಬರಬೇಕಾಯಿತು, ಕಾರಣದಿಂದ ಬಂದಿಲ್ಲ. ಯಾಕಂದರೆ ಬಾಡಿಗೆ ಮನೆಯಲ್ಲಿ ಇವತ್ತು ಅಂಗನವಾಡಿ ನಡೆಸ್ತಾ ಇದ್ದಾರೆ. ಇದೊಂದು ಮನಗಂಡ ಪುರಸಭೆಯ ವತಿಯಿಂದ ಮತ್ತು ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆ ಇವತ್ತು ಸುಮಾರು ಇಪ್ಪತ್ತು ಲಕ್ಷಗಳ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡೋದಕ್ಕೆ ಇವತ್ತು ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಪುರಸಭಾ ಸದಸ್ಯರು, ಮಾಜಿ ಅಧ್ಯಕ್ಷರು ಪದ್ಮನಾಭನವರು, ಅನೇಕ ಸ್ನೇಹಿತರು ಇವತ್ತು ಬಂದಿದ್ದಾರೆ. ಇದು ನಾವು ಇನ್ನೂ ಸ್ವಲ್ಪ ಮುಂದಕ್ಕಾಗಿ ಇದು ಭಾಳ ನಮ್ಮ ಪುರಸಭಾ ಸದಸ್ಯರಲ್ಲಿ ನಾನು ಭಾಳ ಸಾರಿ ಚರ್ಚೆ ಮಾಡಿದ್ದೀನಿ. ಇದು ವಿಜೃಂಭಣೆ ನಡಿಬೇಕು, ಯಾಕಂದರೆ ಈ ಗುದ್ಲಿ ಪೂಜೆ ಎಲ್ಲ ಕಟ್ಟಡ ಕೂಡ ಚೆನ್ನಾಗಿ ಆಗಬೇಕು ಅಂತೇಳಿ ಇದು ಕನಸು. ಯಾಕಂದರೆ ಮೂವತ್ತು ವರ್ಷಗಳ ಒಂದು ಇತಿಹಾಸ ಕಟ್ಟಿದಾಗ ಮೂವತ್ತು ವರ್ಷಗಳಿಂದ ಕೂಡ ಬಾಡಿಗೆನೇ ಇಲ್ಲಿ. ಈ ಒಂದು ಕಟ್ಟಡ ಸುಗಮವಾಗಿ ನಡೀಲಿ. ಇದು ಅಂಬೇಡ್ಕರ್ ಸಮುದಾಯ ಭವನ ಜಾಗ, ಇದು ವೇಸ್ಟ್ ಆಗಿತ್ತು. ಇವತ್ತು ಪುರಸಭೆ ಗುರುತಿಸಿ ಈ ಒಂದು ಕಲ್ಯಾಣ ಇಲಾಖೆಯಿಂದ ಇವತ್ತು ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಗುದ್ಲಿ ಪೂಜೆಯನ್ನು ನಡೆಸತಕ್ಕಂಥ ಎಲ್ಲ ಪುರಸಭೆಯ ಎಲ್ಲ ಸದಸ್ಯರು, ಅಧ್ಯಕ್ಷರು ಮತ್ತು ಮಾಧ್ಯಮ ಮಿತ್ರರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದ ತಿಳಿಸಿ ಈ ಒಂದು ಕಾರ್ಯಕ್ಕೆ ಬಂದಿದ್ದಕ್ಕೆ ನಿಮಗೆ ನಮಸ್ಕಾರವನ್ನು ತಿಳಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಆನೇಕಲ್ ಪುರಸಭೆ ವ್ಯಾಪ್ತಿಯಲ್ಲಿ ಅಂಗನವಾಡಿ ಕಟ್ಟಡಗಳಿಗೆ ಗುದ್ದಲಿ ಪೂಜೆಯನ್ನು ನಾವು ಮಾಡ್ತಾ ಇದ್ದೇವೆ. ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಹಾಗೂ ಮಾಜಿ ಸದಸ್ಯರುಗಳು ಇವರೆಲ್ಲರ ಸಹಯೋಗದೊಂದಿಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಿಂದೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಾನ್ಯ ಪದ್ಮನಾಭ ಸರ್ ಅವರು ಮೆಂಬರ್ ಆಗಿ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಆನೇಕಲ್ ಪುರಸಭೆ ವ್ಯಾಪ್ತಿನಲ್ಲಿ ನಮಗೆ ಸುಮಾರು ಹತ್ತು ಸೈಟ್ಗಳನ್ನು ಕೊಟ್ಟಿದ್ದರು. ಸೊ ಈ ಒಂದು ಪುರಸಭೆ ವ್ಯಾಪ್ತಿನಲ್ಲಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತು. ಸೈಟ್ ಒಂದೊಂದು ಇದಕ್ಕೂ ಕೂಡ ಎಷ್ಟು ಬೆಲೆ ಇದೆ ಅನ್ನುವಂಥದ್ದು. ಅದರಲ್ಲಿ ಮಕ್ಕಳಿಗೆ ಅನುಕೂಲ ಆಗಲಿ, ಇಲಾಖೆಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಸ್ಥಳೀಯ ಮಟ್ಟದಲ್ಲಿ ನಮಗೆ ಸೈಟ್ಗಳನ್ನು ದೊರೆಯುವಂತೆ ಮಾಡಿದ್ದು ಮಾನ್ಯ ಪದ್ಮನಾಭ ಸರ್ ಅವರು. ಇದಾದ ನಂತರ ಅಷ್ಟಕ್ಕೆ ಅವರು ಸುಮ್ಮನಾಗಲಿಲ್ಲ. ಪದೇ ಪದೇ ಇಲಾಖೆಗೆ ಪ ಕಾಗದ ಪತ್ರಗಳನ್ನು ಬರೆದು ನಾವು ಸೈಟ್ ಕೊಟ್ಟಿದ್ದೀವಿ, ನೀವಿನ್ನೂ ಕಟ್ಟಡವನ್ನು ಕಟ್ಟಲಿಲ್ಲ ಅನ್ನುವಂಥದ್ದು ಮಾಹಿತಿ ಪದೇ ಪದೇ ಬರ್ತಾ ಇತ್ತು ಪುರಸಭೆಯಿಂದ. ಸೊ ಆ ಒಂದು ಸಂದರ್ಭದಲ್ಲಿ ನಾವೇನು ಮಾಡ್ತಾ ಇದ್ವಿ, ನಮ್ಮ ಡಿ ಡಿ ಆಫೀಸಿಗೆ, ನಮ್ಮ ಪ್ರಧಾನ ಕಚೇರಿಗೆ ನಾವು ಪದೇ ಪದೇ ನಮಗೆ ಬ ಅದು ಅನುದಾನದ ಕೊರತೆ ಇರೋದ್ರಿಂದ ದಯವಿಟ್ಟು ಅನುದಾನ ಬಿಡುಗಡೆ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಸಾಕಷ್ಟು ಬಾರಿ ಪತ್ರ ವ್ಯವಹಾರಗಳನ್ನು ಮಾಡಿದ್ದೇವೆ. ಆ ಒಂದು ಹಿನ್ನೆಲೆಯಲ್ಲಿ ಜೊತೆಗೆ ಮಾನ್ಯ ಶಾಸಕರು ಈ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ, ಬಜೆಟನ್ನು ಅನುದಾನವನ್ನು ತರುವಂತಹ ನಿಟ್ಟಿನಲ್ಲಿ. ಸೊ ಅವರೆಲ್ಲರ ಸತತ ಪ್ರಯತ್ನದಿಂದ ಇವತ್ತು ಆನೇಕಲ್ ಪುರಸಭೆ ವ್ಯಾಪ್ತಿಗೆ ಐದು ಸೈಟ್ಗಳಿಗೆ ನಮಗೆ ಅನುದಾನ ಬಿಡುಗಡೆ ಆಗಿದೆ. ಒಂದೊಂದು ಅಂಗನವಾಡಿ ಕಟ್ಟಡಕ್ಕೆ ಇಪ್ಪತ್ತು ಲಕ್ಷದಂತೆ ಐದು ಸೈಟ್ಗಳಿಗೆ, ಜೊತೆಗೆ ಚಂದಾಪುರ ಪುರಸಭೆಗೆ ಒಂದು, ಅತ್ತಿಬೆಲೆ ಪುರಸಭೆಗೆ ಒಂದು, ಈ ರೀತಿಯಲ್ಲಿ ನಮಗೆ ಅನುದಾನ ಬಿಡುಗಡೆ ಆಗಿದೆ. ಹಿಂದೆ ನಾರಾಯಣಪುರ ಸೈಟ್ನಲ್ಲಿ ನಾವು ಇವಾಗಲೇ ಮಾನ್ಯ ಶಾಸಕರ ನೇತೃತ್ವದಲ್ಲಿ ನಾವು ಪೂಜೆಯನ್ನು ನೆರವೇರಿಸಿದ್ವಿ. ಇದು ಬಹಳ ದಿನಗಳ ಬೇಡಿಕೆಯಾಗಿತ್ತು, ತಕ್ಷಣವೇ ಪ್ರಾರಂಭ ಮಾಡಬೇಕು. ಯಾಕೆ ಅಂತಂದರೆ ಇದರ ಅನುಕೂಲವನ್ನು ಪಡೆಯುವಂಥದ್ದು ಮಕ್ಕಳು. ಮಕ್ಕಳು ಈಗಾಗಲೇ ನೀವು ಸರ್ ಹೇಳಿದ ಹಾಗೆ ಬಾಡಿಗೆ ಕಟ್ಟಡದಲ್ಲಿ ಅಂಗನವಾಡಿಗಳು ನಡೀತಾ ಇದೆ, ಸುಸಜ್ಜಿತವಾಗಿ ಇಲ್ಲ ಕಟ್ಟಡಗಳು. ಜೊತೆಗೆ ಇಲಾಖೆ ಕಡೆಯಿಂದ ಕೊಡ್ತಿರುವಂತಹ ಬಾಡಿಗೆ ಕೂಡ ತುಂಬ ಕಡಿಮೆ ಮಟ್ಟದಲ್ಲಿದೆ. ಸೊ ಹಾಗಾಗಿ ನಮಗೆ ಬಾಡಿಗೆ ಕಟ್ಟಡ ದೊರೆಯುವಂಥದ್ದೇ ತುಂಬ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಇದೊಂದು ಸತತವಾಗಿ ಪ್ರಯತ್ನ ಮಾಡಿ ಮಾನ್ಯ ಶಾಸಕರು, ಮಾನ್ಯ ಅಧ್ಯಕ್ಷರು, ಮಾನ್ಯ ಮಾಜಿ ಅಧ್ಯಕ್ಷರು ಇವ್ರನ್ನೆಲ್ಲ ಸತತವಾಗಿ ಕೇಳಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಅವರೆಲ್ಲರೂ ಮುಂದೆ ನಿಂತು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಇದೇ ರೀತಿಯಲ್ಲಿ ಈ ಆನೇಕಲ್ ಪುರಸಭೆ ವ್ಯಾಪ್ತಿಯ ಎಲ್ಲ ಸದಸ್ಯರು, ಅಧ್ಯಕ್ಷರು ಏನು ಇನಿಷಿಯೇಟಿವ್ ತಗೋತಾ ಇದ್ದಾರೆ, ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಈ ಪ್ರಯತ್ನವನ್ನೇ ಬೇರೆ ಪುರಸಭೆ, ನಗರಸಭೆ ವ್ಯಾಪ್ತಿಯಲ್ಲೂ ಕೂಡ ನಡೆದ್ರೆ ಖಂಡಿತವಾಗ್ಲೂ ಮಕ್ಕಳಿಗೆ ಒಂದು ಉತ್ತಮ ಭವಿಷ್ಯ ಸಿಕ್ಕ ಹಾಗಾಗತ್ತೆ. ಮಕ್ಕಳು ಉತ್ತಮ ವಾತಾವರಣದಲ್ಲಿ ಕಲಿಕೆಯನ್ನು ಪ್ರಾರಂಭ ಮಾಡಲಿಕ್ಕೆ, ನಿಮಗೆಲ್ಲ ಗೊತ್ತಿದೆ ಇದು ಒಂದು ಕಲಿಕೆಯ ಪ್ರಾರಂಭ. ನಾವೇನು ಅಂಗನವಾಡಿ ಮಕ್ಕಳನ್ನ ನೋಡ್ತಾ ಇದ್ದೀವಿ, ಸಿಕ್ಸ್ ಮಂತ್ಸ್, ಆರು ತಿಂಗಳಿಂದ ಆರು ವರ್ಷದ ಮಕ್ಕಳನ್ನ ನಾವು ಕೇರ್ ತಗೋತೀವಿ. ಜೊತೆಗೆ ಗರ್ಭಿಣಿಯರು, ಬಾಣಂತಿಯರು ಇವರುಗಳು ಕೂಡ ನಾವು ಅವರಿಗೆ ಅಗತ್ಯವಾಗಿರುವಂತಹ ಪೋಷಕಾಂಶಗಳು ಮತ್ತೊಂದು ನಾವು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅಂದ್ರೆ ಮಗು ಗರ್ಭದಲ್ಲಿರುವಾಗಲೇ ನಮ್ಮ ಇಲಾಖೆ ಅವರ ಸುರಕ್ಷತೆಯ ಬಗ್ಗೆ ಕಾಳಜಿಯನ್ನ ವಹಿಸುತ್ತೆ. ಅವರಿಗೆ ಪೂರಕವಾದ ವಾತಾವರಣವನ್ನ ಕೊಡೋದು ಕೂಡ ನಾಗರಿಕರಾದ ನಮ್ಮೆಲ್ಲರ ಕರ್ತವ್ಯ, ನಮ್ಮೆಲ್ಲರ ಜವಾಬ್ದಾರಿ. ಸೊ ಇದನ್ನ ಪುರಸಭೆ ವ್ಯಾಪ್ತಿಯ ಎಲ್ಲ ಸದಸ್ಯರುಗಳು, ಎಲ್ಲ ಜನಪ್ರತಿನಿಧಿಗಳು ನಮಗೆ ಸಂಪೂರ್ಣ ಸಹಕಾರವನ್ನ ನೀಡಿದ್ದಾರೆ. ಹಾಗೆ ಉಳಿದಂತಹ ಎಲ್ಲ ಪುರಸಭೆ, ನಗರಸಭೆ ಸದಸ್ಯರುಗಳು ಕೂಡ ಇದೇ ರೀತಿಯಲ್ಲಿ ನಾನು ಸಹಕಾರವನ್ನ ಅವರಿಂದ ನಾನು ಕೋರ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಈ ಒಂದು ಸಂದರ್ಭಕ್ಕೆ ಆಗಮಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಹಾಗೂ ಜನಪ್ರತಿನಿಧಿಗಳಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. Thank you, thank you sir.